ವೀಕ್ಷಕರೇ ನಮಸ್ಕಾರ. Welcome back to my YouTube channel Santhosh Dream Media. Hindu ಧರ್ಮದ ಪುರಾತನ ಹಾಗೂ ಸರ್ವಶ್ರೇಷ್ಠ ಗ್ರಂಥಗಳಲ್ಲಿ ಒಂದಾದಂತಹ ಗ್ರಂಥ ಭಗವದ್ಗೀತೆ. ಭಗವದ್ಗೀತೆ ಅಂದ್ರೆ ಭಗವಂತನ ನಲ್ನುಡಿ ಅಥವಾ ಭಗವಂತನ ಮಾತು ಅಂತ ಅರ್ಥ. ಭಗವದ್ಗೀತೆಯಲ್ಲಿ ಭಗವಂತ ಅಂದ್ರೆ ಶ್ರೀಕೃಷ್ಣ ಪರಮಾತ್ಮ. ಪ್ರತಿನಿತ್ಯ ನಾವು ನಮ್ಮ ಜೀವನದಲ್ಲಿ ಕಲಿಯುವಂತಹ ಅಥವಾ ಕಲಿತಂತಹ ಪಾಠಗಳು, ಬದುಕಿನಲ್ಲಿ ಆಗುವಂತಹ ಅನುಭವಗಳು ಇವೆಲ್ಲವನ್ನು ಕೂಡ ನಾವು ಭಗವದ್ಗೀತೆಯಲ್ಲಿ ಕಾಣಬಹುದು. ವೀಕ್ಷಕರೇ, ಮಹಾಭಾರತ ಯುದ್ಧ ಅಥವಾ ಕುರುಕ್ಷೇತ್ರ ಯುದ್ಧ ಮುಗಿದು ಸರಿಸುಮಾರು 5100 ವರ್ಷಗಳು ಕಳೆದಿದೆ. ಅಂದ್ರೆ ಸುಮಾರು 4ನೇ ಶತಮಾನದಲ್ಲಿ ಕುರುಕ್ಷೇತ್ರ ಯುದ್ಧ ಹೀಗೆ ಆಗಿತ್ತು ಅಂತ ಹೇಳೋದಕ್ಕೆ ಇರುವಂತಹ ಹಲವಾರು ಸಾಕ್ಷಿ ಅಥವಾ ಪುರಾವೆಗಳಲ್ಲಿ ಮುಖ್ಯವಾದಂತಹ ಸಾಕ್ಷಿ ಅಂದ್ರೆ ಭಗವದ್ಗೀತೆ. ಭಗವದ್ಗೀತೆಯನ್ನ ಬರೆದವರು ಮಹರ್ಷಿ ವೇದವ್ಯಾಸರು. ವೇದವ್ಯಾಸರನ್ನ ಮಹರ್ಷಿ ವೇದವ್ಯಾಸರು ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ವ್ಯಾಸರು 4 ವೇದಗಳನ್ನ ಬರೆದಿದ್ದಾರೆ. ಋಗ್ವೇದ, ಸಾಮವೇದ, ಅಥರ್ವಣ ವೇದ ಮತ್ತೆ ಯಜುರ್ವೇದ. ಹಾಗಾಗಿ ಇವರನ್ನ ಮಹರ್ಷಿ ವೇದವ್ಯಾಸರು ಅಂತ ಹೇಳ್ತಾರೆ. ಇನ್ನು ವ್ಯಾಸರು ಭಗವದ್ಗೀತೆಯನ್ನ ಬರೆಯುವಾಗ ಮುನ್ನುಡಿಯನ್ನ ಬರೆಯೋಕ್ಕೋಸ್ಕರ ದೇವಾನು ದೇವತೆಗಳಲ್ಲೇ ಅಗ್ರಪೂಜೆಗೆ ಅಧಿಪತಿಯಾದಂತಹ ದೇವರು ಗಣೇಶನನ್ನ ಕೇಳ್ತಾರೆ. ಆಗ ಗಣೇಶ ವ್ಯಾಸರ ಮೇಲಿದ್ದಂತಹ ಗೌರವದಿಂದ ಭಗವದ್ಗೀತೆಯ ಮಹಾಕಾವ್ಯಕ್ಕೆ ಮುನ್ನುಡಿಯನ್ನ ಬರೀತಾರೆ. ಸುಮಾರು 700 ಸಂಸ್ಕೃತ ಶ್ಲೋಕಗಳನ್ನೊಳಗೊಂಡಂತಹ ಭಗವದ್ಗೀತೆಯಲ್ಲಿ ಒಟ್ಟು 18 ಅಧ್ಯಾಯಗಳಿದಾವೆ. ಇದನ್ನ ಹಲವಾರು ಆಧ್ಯಾತ್ಮಿಕ ಚಿಂತಕರು, ಲೇಖಕರು, ಸಾಹಿತಿಗಳು ಮತ್ತೆ ಕವಿಗಳು ಹಲವಾರು ಭಾಷೆಗಳಲ್ಲಿ ಅನುವಾದವನ್ನ ಮಾಡಿದ್ದಾರೆ. ಮಹಾಭಾರತದಲ್ಲಿ ನಡೆದಂತಹ ದಾಯಾದಿಗಳ ಬದುಕಿನ ಸವಿಸ್ತಾರವೇ ಭಗವದ್ಗೀತೆ. ಭಗವದ್ಗೀತೆಯಲ್ಲಿ ವ್ಯಾಸರು ಶ್ರೀಕೃಷ್ಣ ಪರಮಾತ್ಮನನ್ನ ಭಗವಂತ ಅಂತ ಯಾಕೆ ವ್ಯಾಖ್ಯಾನ ಮಾಡ್ತಾರೆ ಅಂದ್ರೆ, ಕುರುಕ್ಷೇತ್ರದ ಸಂದರ್ಭದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಮಾಡಿದಂತಹ ಉಪದೇಶ ಏನಿದೆ ಅದು ಕೇವಲ ಅರ್ಜುನನಿಗೆ ಮಾತ್ರ ಆಗಿರೋದಿಲ್ಲ, ಬ್ರಹ್ಮಾಂಡದಲ್ಲಿ ಇರುವಂತಹ ಪ್ರತಿಯೊಂದು ಜೀವಿಯೂ ಕೂಡ ಅನ್ವಯಿಸುತ್ತೆ. ಆ ಉಪದೇಶವೇ ಭಗವಂತನ ನಲ್ನುಡಿ ಅಥವಾ ಭಗವದ್ಗೀತೆ ಅಂತ ಅರ್ಥ. ಇನ್ನ ಭಗವದ್ಗೀತೆಯ ಅಧ್ಯಾಯಗಳ ಬಗ್ಗೆ ಮಾತಾಡೋದಾದ್ರೆ, ಭಗವದ್ಗೀತೆಯಲ್ಲಿ ಒಟ್ಟು 18 ಅಧ್ಯಾಯಗಳಿದಾವೆ. ಅದರಲ್ಲಿ ಮೊದಲನೇ ಅಧ್ಯಾಯ ಮನಃಶಾಸ್ತ್ರದ ಬಗ್ಗೆ ಹೇಳುತ್ತೆ. ಅಂದ್ರೆ ಕುರುಕ್ಷೇತ್ರದ ರಣರಂಗದಲ್ಲಿ ಕೌರವ ವೀರರು ಮತ್ತೆ ಪಾಂಡವ ವೀರರ ಮನಸ್ಥಿತಿ ಹೇಗಿತ್ತು ಅನ್ನೋದರ ಬಗ್ಗೆ ಈ ಒಂದು ಅಧ್ಯಾಯದಲ್ಲಿ ವಿಶ್ಲೇಷಣೆಯನ್ನ ಮಾಡಿದ್ದಾರೆ. ವೀಕ್ಷಕರೇ, ಕುರುಕ್ಷೇತ್ರ ಪ್ರಾರಂಭ ಆಗೋದು ರಾಜ ಧೃತರಾಷ್ಟ್ರನ ಆ ಒಂದು ಪ್ರಶ್ನೆಯಿಂದ. ಧೃತರಾಷ್ಟ್ರ ಯಾರು ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಆತ ಒಬ್ಬ ಕುರುಡ ರಾಜನಾಗಿರ್ತಾನೆ. ಆತ ಹುಟ್ಟು ಕುರುಡನಾಗಿದ್ದರಿಂದ ಆತನಿಗೆ ರಾಜ್ಯಭಾರದ ಒಂದು ಅವಕಾಶ ಸಿಗೋದಿಲ್ಲ. ಹಾಗಾಗಿ ಆ ಧೃತರಾಷ್ಟ್ರನ ಮನಸ್ಸಿನಲ್ಲಿ ಒಂದು ದುರಾಸೆ ಬೆಳೆದ್ಬಿಟ್ಟಿರುತ್ತೆ. ಅಂದ್ರೆ ಈ ರಾಜ್ಯದ ರಾಜ್ಯಭಾರ ನನ್ನ ಮಗನ ಕೈಲಿರಬೇಕು, ಅಂದ್ರೆ ದುರ್ಯೋಧನನ ಕೈಲಿರಬೇಕು. ಹಾಗಾಗಿ ದುರ್ಯೋಧನನ ಮೇಲಿದ್ದಂತಹ ಒಂದು ಪ್ರೀತಿ ಮಮಕಾರ ಆತನನ್ನ ಅಂತಃಕರಣದಲ್ಲಿ ಅಂದ್ರೆ ಸತ್ಯ ಮತ್ತೆ ಧರ್ಮದ ಅರಿವಿಲ್ಲದಂತೆಯೇ ವರ್ತಿಸುವಂತಹ ರಾಜನಾಗಿ ಆತನ ಅಂತಃಕರಣ ಕೂಡ ಕುರುಡಾಗಿರುತ್ತೆ ಅಂತ ಇಲ್ಲಿ ವ್ಯಾಸರು ವ್ಯಾಖ್ಯಾನ ಮಾಡ್ತಾರೆ. ಇನ್ನು ಧೃತರಾಷ್ಟ್ರನ ಹೆಂಡತಿ ಗಾಂಧಾರಿ ಕಣ್ಣಿದ್ದು ಕೂಡ ಕುರುಡಿಯಾಗಿ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ತನ್ನ ಗಂಡನ ಜೊತೆ ಜೀವನವನ್ನ ಕಳೀತಾ ಇರ್ತಾಳೆ. ಈ ಕುರುಡು ದೊರೆಗೆ ರಾಜ್ಯಭಾರ ಹೇಗ್ ನಡೀತಾ ಇದೆ, ಹೊರಗಡೆ ಪ್ರಪಂಚದಲ್ಲಿ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಯಾರಾದ್ರೂ ಒಂದು ಇನ್ಫಾರ್ಮೇಶನ್ ಕೊಡ್ಬೇಕಲ್ಲ. ಹಾಗಾಗಿ ಧೃತರಾಷ್ಟ್ರನಿಗೆ ದೂರ ಶ್ರವಣ ಮತ್ತೆ ದೂರದರ್ಶನ ಆದವನು ಸಂಜಯ. ಈ ಸಂಜಯ ಯಾರು, ಈ ಸಂಜಯ ಯಾಕೆ ಧೃತರಾಷ್ಟ್ರನಿಗೆ ಈ ಒಂದು ಕೆಲಸವನ್ನ ಮಾಡ್ತಾ ಇದ್ದ ಅಂತ ನಾನು ಮುಂದೆ ಬರುವಂತಹ ಎಪಿಸೋಡ್ಗಳಲ್ಲಿ ವಿವರಣೆಯನ್ನ ಕೊಡ್ತೀನಿ. ವೀಕ್ಷಕರೇ, ಧೃತರಾಷ್ಟ್ರ ಸಂಜಯನಲ್ಲಿ ಪ್ರಶ್ನೆಯನ್ನ ಮಾಡ್ತಾನೆ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತೆ ಯುಯುತ್ಸವಃ ಮಮಾಕಾಹ ಪಾಂಡಶೈವ ಕಿಮಕುರುವತ ಸಂಜಯ. ಅಂದ್ರೆ ಧರ್ಮದ ತಾಣವಾದ ಕುರುಕ್ಷೇತ್ರದಲ್ಲಿ ಯುದ್ಧದ ಬಯಕೆಯಿಂದ ನೆರೆದ ನನ್ನವರು ಅಂದ್ರೆ ಕೌರವರು ಮತ್ತು ಪಾಂಡವರು ಏನ್ ಮಾಡ್ತಾ ಇದ್ದಾರೆ ಸಂಜಯ ಅಂತ ಈ ಒಂದು ಪ್ರಶ್ನೆಯನ್ನ ಸಂಜಯನ ಮುಂದೆ ಇಡ್ತಾನೆ ಧೃತರಾಷ್ಟ್ರ. ಆಗ ಅಲ್ಲಿ ನಡೆಯುವಂತಹ ಇಂಚಿಂಚು ಮಾಹಿತಿಯನ್ನ ದೃಶ್ಯದ ಮುಖಾಂತರ ಸಂಜಯ ಧೃತರಾಷ್ಟ್ರನಿಗೆ ವಿವರಣೆಯನ್ನ ಕೊಡ್ತಾ ಹೋಗ್ತಾನೆ. ದೃಷ್ಟ್ವಾತು ಪಾಂಡವನೀಕ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯ ಮುಪಸಂಗಮ್ಯ ರಾಜ ವಚನಮಬ್ರವೀತ್. ಅಂದ್ರೆ ತನ್ನಲ್ಲಿ 11 ಅಕ್ಷೋಹಿಣಿ ಸೈನ್ಯ ಇದ್ದರೂ ಕೂಡ ಪಾಂಡವರ ಒಂದು ಪುಟ್ಟ ಅನೀಕವನ್ನ ಕಂಡಂತಹ ದುರ್ಯೋಧನ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾನೆ. ಪಾಂಡವರ ಸೈನ್ಯವನ್ನ ಕಂಡು ಇಲ್ಲಿ ಎಲ್ಲರೂ ಭೀಮಾರ್ಜುನರೇ ಮತ್ತು ಬಿಲ್ವಿದ್ಯೆ ಪಾರಂಗತರೇ ಎಂದು ಕೌರವ ವೀರರ ಬಗ್ಗೆ ಹಗುರವಾಗಿ ಮಾತನಾಡ್ತಾ ಇದ್ದಾನೆ ಕೌರವೇಶ್ವರ. ಇಲ್ಲಿ ಕೌರವೇಶ್ವರನ ಮನಸ್ಥಿತಿಯನ್ನ ಸಂಜಯ ಹೇಳ್ತಾ ಹೋಗ್ತಾನೆ. ಅತಿಯಾದಂತಹ ಆಸೆ, ದ್ವೇಷ, ಅಸೂಯೆ ಇದೆಲ್ಲವೂ ಮನುಷ್ಯನ ಶಾಂತವಾದ ಜೀವನಕ್ಕೆ ಹೇಗೆ ಮಾರಕ ಆಗುತ್ತೆ ಅನ್ನೋದು ಈ ಮನಃಶಾಸ್ತ್ರದಲ್ಲಿ ತಿಳಿಸ್ತಾರೆ. ಇಂತಹ ಸಂದರ್ಭದಲ್ಲಿ ಆತ ಎಂತಹ ಅತಿರಥ ಮಹಾರಥನೇ ಆಗಿದ್ರೂ ಜಯವನ್ನ ಕಾಣೋದಕ್ಕೆ ಸಾಧ್ಯವಿಲ್ಲ. ಭಗವಂತನಿಂದ ದೂರ ನಿಂತ ಪ್ರತಿಯೊಬ್ಬ ಅಧರ್ಮಿಯ ಪಾಡು ಕೂಡ ಇಷ್ಟೇ ಆಗಿರುತ್ತೆ ಅಂತ ಈ ಒಂದು ಶ್ಲೋಕದ ಮುಖಾಂತರ ಮನಃಶಾಸ್ತ್ರದ ಬಗ್ಗೆ ಹೇಳ್ತಾರೆ. ಇದಾದ ನಂತರ ಯುದ್ಧ ಪ್ರಾರಂಭ ಆಗುತ್ತೆ. ಕುರುವಂಶದ ಅತ್ಯಂತ ಹಿರಿಯ ಪ್ರತಾಪಶಾಲಿ ಹಾಗೂ ಪ್ರಧಾನ ಸೇನಾಧಿಪತಿಯಾದಂತಹ ಭೀಷ್ಮಾಚಾರ್ಯರು ಸಿಂಹನಾದಗೈದು ತಮ್ಮ ಕರ್ತವ್ಯಕ್ಕೆ ಶಂಖನಾದವನ್ನ ಮಾಡ್ತಾರೆ. ನಂತರ ಕೌರವ ಸೈನ್ಯ ಶಂಖ, ನಗಾರಿ, ಡೋಲು, ಗೋಮುಖಗಳನ್ನ ಬಾರಿಸೋದಕ್ಕೆ ಶುರು ಮಾಡ್ತಾರೆ. ಆಗ ರಣರಂಗದಲ್ಲಿ ಸ್ವಲ್ಪ ಗದ್ದಲದ ವಾತಾವರಣ ಆವರಿಸುತ್ತೆ. ಯಾಕೆಂದ್ರೆ ದುರ್ಯೋಧನ ತನ್ನಲ್ಲಿರುವಂತಹ ಸೈನ್ಯವನ್ನ ವ್ಯವಸ್ಥಿತವಾಗಿ ರೂಪಿಸಿರ್ಲಿಲ್ಲ. ವೀಕ್ಷಕರೇ, ಇಲ್ಲಿ ನಾವು ಗಮನಿಸಬೇಕಾಗಿರೋದು ನಮ್ಮಲ್ಲಿರುವಂತಹ ಸಾಧನ ಎಲ್ಲಿಯವರೆಗೂ ನಾವು ನಿಯಮಬದ್ಧವಾಗಿ ಉಪಯೋಗಿಸ್ಕೊಳ್ಳೋದಕ್ಕೆ ನಮಗೆ ಬರೋದಿಲ್ವೋ ಅಲ್ಲಿಯವರೆಗೂ ಅಂತಹ ಸಾಧನ ನಮ್ಮ ಬಳಿ ಇದ್ದು ಕೂಡ ವ್ಯರ್ಥ. ಎಂದಿಗೂ ಅಂತಹ ನಾಯಕ ಯಶಸ್ಸನ್ನ ಕಾಣಲಾರ ಅನ್ನೋದು ಈ ಮೂಲಕ ಮನಃಶಾಸ್ತ್ರ ನಮಗೆ ತಿಳಿಸ್ಕೊಡುತ್ತೆ.
ಕೌರವರ ನಂತರ ಪಾಂಡವ ಸೈನ್ಯದ ಪರವಾಗಿ ಶ್ವೇತಾಶ್ವಗಳ ರಥವನ್ನೇರಿ ಬಂದಂತಹ ಶ್ರೀಕೃಷ್ಣ ಪಾಂಚಜನ್ಯ ಎಂಬ ದಿವ್ಯ ಶಂಖನಾದವನ್ನ ಮೊಳಗಿಸ್ತಾರೆ. ಅದಾದ ನಂತರ ಅರ್ಜುನ ದೇವದತ್ತ ಎಂಬ ಶಂಖನಾದವನ್ನ ಮೊಳಗಿಸ್ತಾರೆ. ಇದಾದ ಮೇಲೆ ಸರತಿ ಸಾಲಿನಲ್ಲಿ ಭೀಮನಿಂದ ಪೌಂಡ್ರ ಎಂಬ ಮಹಾಶಂಖನಾದ ಮೊಳಗುತ್ತೆ. ನಂತರ ಯುಧಿಷ್ಠಿರನಿಂದ ಅನಂತ ವಿಜಯ, ನಕುಲ ಸಹದೇವರಿಂದ ಸುಘೋಷ ಮತ್ತೆ ಮಣಿಪುಷ್ಪವೆಂಬ ಶಂಖನಾದ ಕ್ರಮಬದ್ಧವಾಗಿ ಮೊಳಗುತ್ತೆ. ಇಲ್ಲಿ ಕೃಷ್ಣಾರ್ಜುನರ ಶಂಖಗಳ ಬಗ್ಗೆ ಹೇಳಬೇಕು ಅಂದ್ರೆ, ಪಾಂಚಜನ ಎಂಬ ರಾಕ್ಷಸನ ಸಂಹಾರ ಮಾಡಿರ್ತಾರೆ ಶ್ರೀಕೃಷ್ಣ. ಹಾಗಾಗಿ ಆ ಅಸುರನಿದ್ದಂತಹ ಶಂಖವೇ ಪಾಂಚಜನ್ಯ ಶಂಖ. ಇದು ಅಸುರ ಸಂಹಾರಕ ಮತ್ತೆ ಜ್ಞಾನಾನಂದದ ಸಂಕೇತ ಆಗಿರುತ್ತೆ. ಇನ್ನು ದೇವಲೋಕದ ಇಂದ್ರನಿಂದ ಉಡುಗೊರೆಯಾಗಿ ಪಡೆದಂತಹ ದೇವದತ್ತ ಎಂಬ ಶಂಖ ಅರ್ಜುನನ ಬಳಿ ಇರುತ್ತೆ. ಇದು ದುಷ್ಟ ನಿಗ್ರಹದ ಸಂಕೇತ ಆಗಿರುತ್ತೆ. ಆಗಿನ ಕಾಲದಲ್ಲಿ ರಾಜ ಮಹಾರಾಜರುಗಳು ಯಾವುದೇ ಶುಭ ಸಂದರ್ಭಗಳಲ್ಲಾಗ್ಲಿ ಶಂಖನಾದವನ್ನ ಮಾಡ್ತಾ ಇದ್ರು. ಕಾರಣ, ದುಷ್ಟ ಮತ್ತೆ ಅಸುರ ಶಕ್ತಿಗಳ ಸಂಹಾರ ಮಾಡೋಕ್ಕೋಸ್ಕರ ಈ ಒಂದು ಶಂಖನಾದವನ್ನ ಮಾಡ್ತಾ ಇದ್ರು. ಅದೇ ರೀತಿ ರಣರಂಗದಲ್ಲೂ ಕೂಡ ಶಂಖನಾದವನ್ನ ಮಾಡ್ತಾ ಇದ್ರು. ಕಾರಣ, ಸೈನ್ಯವನ್ನ ಹುರಿದುಂಬಿಸೋದು, ಸೈನ್ಯವನ್ನ ಆ ಶತ್ರುಗಳ ವಿರುದ್ಧ ಸಿದ್ಧಗೊಳಿಸೋದಕ್ಕೋಸ್ಕರ ಸಾಂಕೇತಿಕವಾಗಿ ಈ ಒಂದು ಶಂಖನಾದವನ್ನ ಬಳಸ್ತಾ ಇದ್ರು. ಯುದ್ಧ ಪ್ರಾರಂಭ ಆಗೋದಕ್ಕೂ ಮುಂಚೆನೆ ಭಗವಂತನ ಸಾರಥ್ಯದಲ್ಲಿ ಧರ್ಮಯುದ್ಧಕ್ಕೆ ನಿಂತ ಪಾಂಡವರ ಸೇನೆ ಮಾನಸಿಕವಾಗಿ ಸಂಪೂರ್ಣವಾಗಿ ಸಿದ್ಧವಾಗಿದ್ರೆ, ಅಧಿಕಾರ ಎಂಬ ಅಹಂಕಾರದ ಅಮಲಿನಲ್ಲಿ ಶ್ರೀಕೃಷ್ಣ ಪರಮಾತ್ಮನನ್ನೇ ಎದುರು ಹಾಕಿಕೊಂಡು ನಿಂತಹ ಕೌರವ ಸೇನೆ ಆತ್ಮವಿಶ್ವಾಸವನ್ನ ಕಳೆದುಕೊಂಡಿತ್ತು. ಶಿಸ್ತುಬದ್ಧವಾದಂತಹ ಪಾಂಡವರ ಪುಟ್ಟ ಸೇನೆ ಅಶಿಸ್ತಿನಿಂದ ಕೂಡಿದಂತಹ ಕೌರವರ ಬಹುದೊಡ್ಡ ಸೇನೆಯನ್ನ ಹೇಗೆ ಎದೆ ನಡುಗಿಸಿತ್ತು ಅಂತ ಈ ಒಂದು ಮನಃಶಾಸ್ತ್ರ ಹೇಳುತ್ತೆ. ಹೀಗೆ ಎರಡು ಸೈನ್ಯದಿಂದ ಶಂಖನಾದ ಮೊಳಗುತ್ತೆ. ನಂತರ ಯುದ್ಧ ಪ್ರಾರಂಭ ಆಗುತ್ತೆ. ಆಗ ಅರ್ಜುನ ತನ್ನ ಸಾರಥಿಯಾದಂತಹ ಶ್ರೀಕೃಷ್ಣನಿಗೆ ಹೇಳ್ತಾನೆ, ನನ್ನ ರಥವನ್ನ ಎರಡು ಸೈನ್ಯಗಳ ನಡುವೆ ತಂದು ನಿಲ್ಲಿಸು, ನನ್ನೊಂದಿಗೆ ಯುದ್ಧ ಮಾಡಲು ಬಂದವರನ್ನೊಮ್ಮೆ ನಾನು ನೋಡಬೇಕು ಅಂತ ಅರ್ಜುನ ಸಾರಥಿಯಾದಂತಹ ಶ್ರೀಕೃಷ್ಣನಿಗೆ ತಾಕೀತನ್ನ ಮಾಡ್ತಾನೆ. ರಣರಂಗದಲ್ಲಿ ನಾನೇ ಅತಿರಥ ಮಹಾರಥ ಅನ್ನುವಂತಹ ಒಂದು ಅಹಂಕಾರದ ಭಾವನೆ, ಮತ್ತೊಂದು ತನ್ನ ರಥದ ಸಾರಥಿ ಶ್ರೀಕೃಷ್ಣ ಪರಮಾತ್ಮ ಅಂತ ಮರೆತು ಆತನಿಗೆ ತಾಕೀತು ಮಾಡುವಂತಹ ಒಂದು ಸೊಕ್ಕಿನ ಭಾವನೆಯನ್ನ ನಾವು ಅರ್ಜುನನ ಮಾತಿನಲ್ಲಿ ಗಮನಿಸಬಹುದು. ನಂತರ ಪಾರ್ಥನ ಅಣತೆಯಂತೆ ಶ್ರೀಕೃಷ್ಣ ಪರಮಾತ್ಮ ರಥವನ್ನ ತಂದು ಎರಡೂ ಸೈನ್ಯದ ಮಧ್ಯಭಾಗಕ್ಕೆ ತಂದು ನಿಲ್ಲಿಸ್ತಾರೆ. ಅದಾದ್ಮೇಲೆ ರಥದ ಮುಂದೆ ನಿಂತಹ ಕೌರವ ಸೇನೆಯನ್ನ ಪಾರ್ಥ ಒಮ್ಮೆ ನೋಡ್ತಾನೆ. ಅದರಲ್ಲಿ ಗುರು ಹಿರಿಯರು ಇರ್ತಾರೆ, ಬಂಧು ಬಾಂಧವರು ಇರ್ತಾರೆ, ಆತ್ಮೀಯರು ಇರ್ತಾರೆ, ಅಣ್ಣ ತಮ್ಮಂದಿರು ಇರ್ತಾರೆ, ಹಾಗೆ ಮಕ್ಕಳು ಮೊಮ್ಮಕ್ಕಳು ಕೂಡ ಇರ್ತಾರೆ. ಇದನ್ನ ನೋಡಿದಂತಹ ಅರ್ಜುನನ ಮನಸ್ಸಿನಲ್ಲಿ ಕಾರುಣ್ಯದ ಭಾವನೆ ಮೂಡುತ್ತೆ. ಅರ್ಜುನನ ಕಾರುಣ್ಯದ ಮನಸ್ಥಿತಿಯನ್ನ ಗಮನಿಸಿದಂತಹ ಶ್ರೀಕೃಷ್ಣ ಅರ್ಜುನನಿಗೆ ಮಾನಸಿಕ ಚಿಕಿತ್ಸೆಯ ಮೂಲಕ ಮನಸ್ಥಿತಿಯ ಪರೀಕ್ಷೆಯನ್ನ ಮಾಡ್ತಾರೆ.
ನಂತರ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳ್ತಾರೆ, ಹೇ ಪಾರ್ಥ, ಇಲ್ಲಿ ಸೇರಿರುವ ನಿನ್ನ ಕುರುಗಳನ್ನು ನೋಡು ಅಂತ ಹೇಳ್ತಾರೆ. ಕುರುಗಳು ಅಂದ್ರೆ ರಕ್ತ ಸಂಬಂಧಿಕರು ಅಥವಾ ಬಂಧು ಬಾಂಧವರು ಅಂತ ಅರ್ಥ. ಕೃಷ್ಣನ ಆ ಮಾತನ್ನ ಕೇಳಿದಂತಹ ಅರ್ಜುನ ಮನಸ್ಸಿನಲ್ಲೇ ತನ್ನ ಸಂಕಟವನ್ನ ವ್ಯಕ್ತಪಡಿಸ್ತಾನೆ. ಅದನ್ನ ಕೃಷ್ಣನೆದುರು ಹೇಳೋದಕ್ಕೆ ಶುರು ಮಾಡ್ತಾನೆ. ಕೃಷ್ಣ, ಗುರುಗಳು, ಪಿತೃ ಸಮಾನರು, ಅಣ್ಣ ತಮ್ಮಂದಿರು, ಮಕ್ಕಳು, ಬಂಧುಗಳು ಇವರನ್ನೆಲ್ಲ ಕೊಲ್ಲೋ ಬಯಕೆ ನನಗಿಲ್ಲ ಕೇಶವ. ಕೇಶವ ಅಂದ್ರೆ ಶ್ರೀಕೃಷ್ಣನಿಗಿರುವಂತಹ ಮತ್ತೊಂದು ಹೆಸರು. ಪರಸ್ಪರ ಸ್ನೇಹಪೂರ್ವಕವಾಗಿ ಬದುಕಬೇಕಾದಂತಹ ನಾವುಗಳು ಇವತ್ತು ರಣರಂಗದಲ್ಲಿ ಎದುರಾಳಿಗಳಾಗಿ ಹೊಡೆದಾಡಲು ನಿಂತಿದ್ದೀವಿ. ಒಂದು ವೇಳೆ ನಾನು ಧಾರ್ತರಾಷ್ಟ್ರರನ್ನ ಅಂದ್ರೆ ಕೌರವರನ್ನ ಕೊಂದ್ರೆ ನನಗೆ ಆ ಪಾಪ ಪ್ರಜ್ಞೆ ಕೊನೆಯವರೆಗೂ ನನಗೆ ಕಾಡುತ್ತೆ. ಇಂತಹ ಮಹಾಪಾಪ ಮಾಡಿದ್ರೆ ನನಗೂ ದುರ್ಯೋಧನಿಗೂ ಇರುವಂತಹ ವ್ಯತ್ಯಾಸವಾದ್ರೂ ಏನು ಅಂತ ಕೃಷ್ಣನಲ್ಲಿ ಅರ್ಜುನ ಪ್ರಶ್ನೆ ಮಾಡ್ತಾನೆ. ಯಾರಿಗೋಸ್ಕರ ನಮ್ಮ ಜೀವನದಲ್ಲಿ ಸುಖವನ್ನ ಸಾಮ್ರಾಜ್ಯವನ್ನ ಬಯಸ್ತಿದ್ವೋ ಅವರೆಲ್ಲರೂ ಇವತ್ತು ಪ್ರಾಣದ ಹಂಗನ್ನ ತೊರೆದು ಸರ್ವಸ್ವವನ್ನ ಕಳ್ಕೊಳ್ಳೋದಕ್ಕೆ ಸಿದ್ಧರಾಗಿ ನಮ್ಮ ಮುಂದೆ ಬಂದು ನಿಂತಿದ್ದಾರೆ. ಇದು ನನಗೆ ನೋಡ್ತಿದ್ರೆ ನಾಚಿಕೆ ಆಗ್ತಾ ಇದೆ ಶ್ರೀಕೃಷ್ಣ. ಇಡೀ ಬ್ರಹ್ಮಾಂಡದ ಒಡೆತನ ನನಗೆ ಸಿಗುತ್ತೆ ಅಂದ್ರೂ ಈ ಯುದ್ಧವನ್ನ ನಾನು ಮಾಡೋದಿಲ್ಲ ಅಂತ ಶಸ್ತ್ರಾಸ್ತ್ರಗಳನ್ನ ಕೈ ಚೆಲ್ಲಿ ಅರ್ಜುನ ಶ್ರೀಕೃಷ್ಣನ ಮುಂದೆ ಶರಣಾಗಿರೋದನ್ನ ಸಂಜಯ ಧೃತರಾಷ್ಟ್ರನ ಮುಂದೆ ವಿವರಿಸ್ತಾನೆ. ಇಲ್ಲಿ ಧರ್ಮ ಏನ್ ಹೇಳುತ್ತೆ ಅಂದ್ರೆ, ಅರ್ಜುನ ಧರ್ಮರಾಯನ ಪರ ಹೋರಾಟಕ್ಕೆ ನಿಂತಿರೋದು, ಅಂದ್ರೆ ಯುದ್ಧ ಮಾಡೋದಕ್ಕೆ ನಿಂತಿರೋದು. ಇಲ್ಲಿ ಯುದ್ಧವನ್ನ ನಿಲ್ಸೋದಾಗ್ಲಿ ಅಥವಾ ಯುದ್ಧದಲ್ಲಿ ಯಾವುದೇ ನಿರ್ಣಯವನ್ನ ತಗೊಳ್ಳೋದಾಗ್ಲಿ ಅದು ಧರ್ಮರಾಯನ ವಿವೇಚನೆಗೆ ಬಿಟ್ಟಿರೋದು. ಧರ್ಮರಾಯ ಏನ್ ಹೇಳ್ತಾನೋ ಅದು ಫೈನಲ್ ಆಗಿರುತ್ತೆ. ಇಲ್ಲಿ ಅರ್ಜುನನ ಮಾತು ನಡೆಯೋದಿಲ್ಲ ಅಂತ ಧರ್ಮ ಹೇಳುತ್ತೆ. ಇಲ್ಲಿ ಶ್ರೀಕೃಷ್ಣ ಪರಮಾತ್ಮ ರಥವನ್ನ ಎರಡೂ ಸೈನ್ಯದ ಮಧ್ಯಭಾಗಕ್ಕೆ ತಂದು ನಿಲ್ಲಿಸುವ ಮೂಲಕ ಅರ್ಜುನನ ಅಹಂಕಾರದ ಮಾತಿಗೆ ಮಾನಸಿಕ ಚಿಕಿತ್ಸೆಯನ್ನ ಕೊಟ್ಟಿರ್ತಾರೆ. ಕಾರುಣ್ಯದ ಮನಸ್ಥಿತಿಯಿಂದ ಯುದ್ಧ ಮಾಡೋದಿಲ್ಲ ಅಂತ ಶಸ್ತ್ರಾಸ್ತ್ರಗಳನ್ನ ಕೈಚೆಲ್ಲಿ ಕುಂತಂತಹ ಅರ್ಜುನನಿಗೆ ಶ್ರೀಕೃಷ್ಣ ಪರಮಾತ್ಮ ಹುಟ್ಟು ಸಾವು, ಧರ್ಮ ಅಧರ್ಮದ ಅರಿವಿನ ಉಪದೇಶವನ್ನ ಮನಃಶಾಸ್ತ್ರದ ಮಾನಸಿಕ ಚಿಕಿತ್ಸೆಯ ಮೂಲಕ ಮಾಡ್ತಾರೆ. ಅದ್ ಹೇಗ್ ಮಾಡ್ತಾರೆ ಅನ್ನೋದನ್ನ ನಾವು ಮುಂದಿನ ಭಾಗದಲ್ಲಿ ನೋಡೋಣ. ನಮಸ್ಕಾರ.